ನಮಸ್ಕಾರ ಎಲ್ಲ ವೀಕ್ಷಕರಿಗೂ, ಕರ್ನಾಟಕ ಜನತೆಗೂ ವಂದನೆಗಳು. ದಯವಿಟ್ಟು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ಕೊಂಡ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದ್ರೆ ನಿಮಗೆ ಫಸ್ಟ್ ವಿಡಿಯೋ ಬರುತ್ತೆ. ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಒತ್ತಿ. ನೋಡಿ, ಈಗ ನಾನು ಹೇಳ್ತಕ್ಕಂಥದ್ದು ಏನಂದ್ರೆ S K R D P ಸಂಘದ ಬಗ್ಗೆ ಕಾಣಿಸುತ್ತಾ? ಗ್ರಾಮೀಣ ಅಭಿವೃದ್ಧಿ, ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣ ಅಭಿವೃದ್ಧಿ ಬಿ ಸಿ ಟ್ರಸ್ಟ್ ಯಾವ ರಾಜ್ಯದಲ್ಲಿ, ನಮ್ಮ ರಾಜ್ಯದಲ್ಲಿ ಯಾವ ಜಿಲ್ಲೆಯಲ್ಲಿ ಅಭಿವೃದ್ಧಿ ಮಾಡಿದ ನನಗಂತೂ ಗೊತ್ತಿಲ್ಲ, ದೋಚ್ತಾ ಇದ್ದಾರೆ. ಇದ್ರ ಬಗ್ಗೆನೇ ಮೊನ್ನೆ ಒಬ್ಬ ಹೆಣ್ಮಗಳು ತುರುವೇಕೆರೆ ಅವರು ಎಫ್ ಐ ಆರ್ ಮಾಡಿಸಿದ್ದಾರೆ. ಜನ ಜಾಗೃತಿ ಆಗ್ಬೇಕಂತೇಳಿ ಈ ವಿಡಿಯೋ ಮಾಡ್ತಾ ಇರೋದು. ನೋಡಿ, ಯಾವುದೇ ಸ್ಟೇಷನ್ಗೆ ಹೋದ್ರ ಸಮೇತ ಕಂಪ್ಲೇಂಟ್ ತಗೊಂತಾ ಇದಾರೆ, ಎಫ್ ಐ ಆರ್ ಸಮೇತ ಮಾಡಿಸ್ತಾ ಮಾಡ್ಕೊಂತ ಇದ್ದಾರೆ. ನೀವು ಮೊದಲು ಸ್ಟೇಷನ್ಗೆ ಹೋಗ್ಬೇಕು. ಜನ ಜಾಗೃತಿಗೋಸ್ಕರ ಇದು ಮಾಡ್ತಾ ಇರೋದು. ದಯವಿಟ್ಟು ವಿಡಿಯೋನೆಲ್ಲಿ ಸ್ಕಿಪ್ ಮಾಡದೆ ನೋಡಿ. ಇನ್ನೊಂದು ಅರ್ಧ ಗಂಟೆ ಒಂದು ಗಂಟೆಯಲ್ಲಿ ಒಂದು ವಿಡಿಯೋ ಹಾಕ್ತಾ ಇದ್ದೀನಿ, ಅವ್ರದ್ದು ಹೆಣ್ಮಕ್ಳದೇ ಹಾಕ್ತಾ ಇದ್ದೀನಿ. ಎಲ್ಲ ಕೇಳಿಸ್ಕೊಳ್ಳಿ. ಕೇಳಿಸ್ಕೊಂಡು ಆದ್ಮೇಲೆ ನಿಮ್ಮ ನಿರ್ಧಾರವನ್ನು ತೆಗೆದುಕೊಳ್ಳಿ. ಈ ಸಂಘಕ್ಕೆ ಕಟ್ಟಿ ಇಲ್ಲ ಕಟ್ದಂಗಿರ್ಲಿ ಅಂತ ನಾನು ಹೇಳ್ತಾ ಇಲ್ಲ, ದಾಖಲಾತಿ ಕೇಳಿಬಿಟ್ಟು ಮುಂದುವರಿರಿ ಅಂತ ಹೇಳ್ತಾ ಇರೋದು. ದಯವಿಟ್ಟು ಚೆನ್ನಾಗಿದೆಯಾ ಕಟ್ಟಿ, ಚೆನ್ನಾಗಿಲ್ವಾ ಸ್ಟಾಪ್ ಮಾಡಿ. ರೆಕಾರ್ಡ್ಸ್ ಕೇಳಿ, ಪ್ರತಿಯೊಬ್ರು ಕೇಳಿ, ಪ್ರತಿಯೊಬ್ರು ಧ್ವನಿ ಎತ್ತಲೇಬೇಕು. ಎತ್ತಲೇ ಇದ್ರೆ ಇವ್ರು ಯಾರಿಗೆ ನ್ಯಾಯ ಕೊಡೋದೇ ಇಲ್ಲ, ಕೊಡ್ಸೋದು ಯಾರು ಬರೋದಿಲ್ಲ. ಎಲ್ಲ ಸರ್ಕಾರ ಸಮೇತ ಇದರಲ್ಲಿ ಅವರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ, ನಮಗೆ ಯಾರು ಸಪೋರ್ಟ್ ಮಾಡ್ತಾ ಇಲ್ಲ. ನಮಗೆ ನಾವೇ ಸಪೋರ್ಟ್ ಆಗಿ ನಿಂತ್ಕೋಬೇಕು. ಯಾ ಕೇಳ್ರಿ, ನಿಮ್ಗೆ ಯಾವ್ದಾದ್ರು ನಿಮ್ಮ ಅಧ್ಯಕ್ಷರು ಉಪಾಧ್ಯಕ್ಷರು ನಿಮ್ಮ ಊರಲ್ಲಿ ಇರ್ತಕ್ಕಂಥವ್ರಿಗೆಲ್ಲ ಈ ತರ ಮನ ಹೋಲ್ಸ್ರಿ, ಈ ತರ ಆಗಿದೆ ನಮ್ಮ ಊರಲ್ಲಿ ಗ್ರಾಮೀಣ ಅಭಿವೃದ್ಧಿ ಅಂತ ಹೇಳಿ ಗ್ರಾಮ ದೋಚ್ತಾ ಇದ್ದಾರೆ ಸರ್. ಕ್ಲೀನ್ ಆಗಿ ನಾವು ಸ್ವಲ್ಪ ಎಕ್ಸ್ಪ್ಲೇನ್ ಮಾಡ್ರಿ. ಡಾಕ್ಯುಮೆಂಟ್ ಕೊಡ್ತಾ ಇಲ್ಲ ಇವರು, ಸ್ಟೇಟ್ಮೆಂಟ್ ಕೊಡ್ತಾ ಇಲ್ಲ, ಉಳಿತಾಯದ ಸಮೇತ ಕೊಡ್ತಾ ಇಲ್ಲ, ಪ್ರತಿಯೊಂದು ರೆಕಾರ್ಡ್ಸ್ ಕೊಡ್ತಾ ಇಲ್ಲ, ನಮ್ಗೆ ಹೆಂಗ್ ಕಟ್ಟೋದು ಅಂತ ಕೇಳ್ರಿ. ಅವ್ರಿಗೆ ಮನ ಹೋಲ್ಸ್ರಿ. ಮೇನು ಇದ್ರಲ್ಲಿ ಇರ್ತಕ್ಕಂಥವ್ರು ಎಲ್ಲರೂ ಬಡವರೇ, ಸಾಹುಕಾರರು ಯಾರು ಇಲ್ಲ. ಹಾಗಾಗಿ ನಿಮ್ಗೆ ಹೇಳ್ತಾ ಇರೋದು ಒಂದೇ, ದಯವಿಟ್ಟು ಆತ್ಮಹತ್ಯೆ ಮಾಡ್ಕೋಬೇಡಿ, ವಿಷ ಕುಡಿಬೇಡಿ, ಯಾವುದೇ ಒಂದು ಕೆಟ್ಟ ದಾರಿಗೆ ಹೋಗಬೇಡಿ. ನ್ಯಾಯಯುತವಾಗಿ ಹೋರಾಡೋಣ, ನಿಮ್ಮ ಪರವಾಗಿ ನಾವು ಇದ್ದೀವಿ. ಒಬ್ಬೊಬ್ಬರು ಒಬ್ಬೊಬ್ಬರು ಒಬ್ಬೊಬ್ರು ಹೋರಾಡ್ತಾ ಹೋದ್ರೆ ಎಲ್ಲ ಗುಂಪು ಸೇರ್ಕೊಂತತೆ. ಹಂಗಾಗಿ ಪ್ರತಿಯೊಬ್ಬರು ಕೈ ಜೋಡಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋಣ. ನಮ್ಮ ಊರಿಂದ S K R D P ಅನ್ನ ಓಡಿಸುವ ಪ್ರಯತ್ನ ಮಾಡೋಣ. ಅಂದ್ರೆ ನೀವೆಲ್ಲ ಸೇರ್ಕೊಂಡು, ನಾನು ಒಬ್ಬನ ಕೈಲಿ ಆಗಲ್ಲ, ಹಾಗಾಗಿ ನೀವೆಲ್ಲ ಸೇರ್ಕೊಂಡು ಪ್ರಯತ್ನ ಮಾಡೋಣ. ಲೆಕ್ಕ ಕೇಳ್ಬಿಟ್ಟು ನಾವೇನು ಎತ್ತಾಕದ್ ಬೇಡ. ಲೆಕ್ಕ ಕರೆಕ್ಟ್ ಇದೆಯಾ, ಬ್ಯಾಂಕಲ್ಲಿ ಸಾಲ ಇದೆಯಾ ಕಟ್ಟೋಣ, ಸಾಲ ಇಲ್ವಾ ಕಟ್ಟೋದ್ ಬೇಡ. ಸುಗ್ರೀವಾಜ್ಞೆ ಪ್ರಕಾರ ಮಾರ್ಚ್ ತಿಂಗಳಲ್ಲಿ ಆಲ್ರೆಡಿ ನಮ್ಮ ಸಾಲ ಮನ್ನಾ ಆಗಿದೆ. ಅದಕ್ಕೆ ಇವರು ನಮ್ಗೆ ದಾಖಲಾತಿ ಕೊಡ್ತಾ ಇಲ್ಲ, ಸ್ಟೇಟ್ಮೆಂಟ್ ಕೊಡ್ತಾ ಇಲ್ಲ. ಎಚ್ಚೆತ್ಕೊಳ್ಳಿ ಕರ್ನಾಟಕ ಜನತೆ. ಇಷ್ಟೊತ್ತು ವೀಕ್ಷಣೆ ಮಾಡ್ತಕ್ಕಂಥ ಎಲ್ಲಾ ಜನತೆಗೂ ವಂದನೆಗಳು. ಬುಕ್ಕ ನೋಡ್ಬಿಟ್ಟು ಇನ್ನೊಂದು ಅರ್ಧ ಗಂಟೆಲಿ ಒಂದು ವಿಡಿಯೋ ಹಾಕ್ತೀನಿ, ಆ ವಿಡಿಯೋ ಕೇಳಿಸ್ಕೊಳ್ಳಿ, ಅವಾಗ ನಿಮ್ಗೆ ಎಲ್ಲ ಅರ್ಥ ಆಗುತ್ತೆ. ಫೇಕ್ ದಾಖಲಾತಿ ಕೊಟ್ಬಿಟ್ಟು ಒಬ್ಬ ದಲಿತ ಹೆಣ್ಣಮಗಳ ಮೇಲೆ ಹಲ್ಲೆ ಮಾಡಕ್ಕೆ ಮುಂದಾಗಿದ್ರು. ಅವರು ನಮಗೆ ಫೋನ್ ಮಾಡಿ ಸಾರ್ ಹಿಂಗಾಗಿದೆ ಅಂತ ಹೇಳಿದ್ರು. ಅವ್ರಿಗೆಲ್ಲ ಧೈರ್ಯ ಕೊಟ್ವಿ, ಡಾಕ್ಯುಮೆಂಟ್ ಕೊಟ್ವಿ. ಅದೇ ಪ್ರಕಾರ ಅವ್ರು ಎಫ್ ಐ ಆರ್ ಮಾಡಿಸಿದ್ದಾರೆ. ಈಗ ಐದು ಜನನು ಧರ್ಮಸ್ಥಳ ಸಂಘದ ಯೋಜನಾಧಿಕಾರಿಯಿಂದ ಹಿಡಿದು ಐದಾರು ಜನ ಊರ್ ಬಿಟ್ಟು ಹೋಗಿದ್ದಾರೆ. ಐದು ಜನದ ಮೇಲೆ ಎಫ್ ಐ ಆರ್ ಆಗಿದೆ, ಅವ್ರ ಊರಲ್ಲೇ ಇಲ್ಲ. ಅದಕ್ಕೆ ಹೇಳ್ತಿರೋದು, ಪ್ರತಿಯೊಬ್ಬರು ಎಚ್ಚೆತ್ಕೊಂಡು ಯಾರ ಮನೆ ಹತ್ರ ಬರ್ತಾ ಇದಾರೋ ಅವ್ರ ಮೇಲೆ ಕಂಪ್ಲೇಂಟ್ ಮಾಡಿ. Thank you watching for all. ನಮಸ್ಕಾರಗಳು.